ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿವಸ ನಮ್ಮ ಹಿರೇಗೌಡನಹುಂಡಿಯಲ್ಲಿ ನೂತನವಾಗಿ ನಿರ್ಮಾಣ ಆಗ್ತಿರುವಂತಹ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ನಾವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈ ಒಂದು ಕಾಮಗಾರಿ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚದ ಒಂದು ಕಾಮಗಾರಿ. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಮೊದಲನೇ ಹಂತದಲ್ಲಿ ಸುಮಾರು ಐದು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾವು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬಹುಮುಖ್ಯವಾಗಿ ಒಂದು ರಸ್ತೆ ಕಾಮಗಾರಿ ಆಗಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ದೀರಾ. ಅದನ್ನ ಅತಿ ಶೀಘ್ರದಲ್ಲಿ ಎಸ್ ಸಿ ಪಿ ತಗೊಂಡು ಆ ಕಾಮಗಾರಿಯನ್ನ ಮಾಡಿಕೊಡ್ತೇವೆ. ಜೊತೆಗೆ ಒಂದು ಒಕ್ಕಲಿಗ ಸಮುದಾಯ ಭವನ ಕೂಡ ತಾವು ಕೇಳಿದ್ದೀರಾ. ಈ ಹಿಂದೆ ಹಣ ಅದಕ್ಕೆ ಮಂಜೂರು ಮಾಡಿ ಹಣ ಕೂಡ ಇಟ್ಟಿದ್ರು ಅಂತ ಈಗ ತಿಳಿಸಿದ್ದೀರಾ. ಅದರಂತೆ ಈಗ ಮುಂದಿನ ದಿನಗಳಲ್ಲಿ ಬಜೆಟ್ ಆಗಬೇಕು. ಬಜೆಟ್ ಆಗಿದ್ಮೇಲೆ ನಾವು ಹೆಚ್ಚಿನ ಅನುದಾನವನ್ನು ನಾವು ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ನಾವು ಕೂಡ ಮನವಿಯನ್ನು ಮಾಡ್ತೀವಿ. ಈ ಹಿಂದೆ ಯಾವ ರೀತಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಗೆ ಯಾವ ರೀತಿ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನವನ್ನು ನಮಗೆ ಕ್ಷೇತ್ರಕ್ಕೆ ನೀಡಿದ್ರು, ಅದರಂತೆ ಈ ವರ್ಷ ಕೂಡ ನಾವು ಅವ್ರಿಗೆ ಮನವಿಯನ್ನು ಮಾಡ್ತೇವೆ. ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಈಗ ತಾವೇನೋ ಭವನಗಳನ್ನ ಕೇಳಿದ್ರೆ ಅದನ್ನು ಕೂಡ ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸವನ್ನ ನಾವು ಮಾಡ್ತೇವೆ. ಅದೇ ರೀತಿ ಡಾಕ್ಟರ್ ಸಮಸ್ಯೆ ಕೂಡ ಹೇಳಿದ್ರಿ. ಇಲ್ಲಿ ಒಂದು ಪಿ ಎಚ್ ಸಿ ಇದೆ, ಅದಕ್ಕೆ ಡಾಕ್ಟರ್ಸ್ ಕರೆಕ್ಟಾಗಿ ಪೂರೈಕೆ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ತಾವು ತಿಳಿಸಿದ್ರಿ. ಈಗಷ್ಟೇ ಡಿ ಎಚ್ ಅವ್ರ ಹತ್ರ ನಾನು ಮಾತನಾಡಿದ್ದೇನೆ. ಇಲ್ಲಿ ಮಡುನಹಳ್ಳಿಲಿರುವಂಥ ಡಾಕ್ಟರ್ನ ವಾರಕ್ಕೆ ಎರಡು ದಿವಸ ಇಲ್ಲಿ ನಿಯೋಜನೆಯನ್ನ ಮಾಡುವಂಥ ಕೆಲಸವನ್ನ ಅವ್ರು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಕೂಡ ಆಗ್ತದೆ. ಜೊತೆಗೆ ಒಂದು ಬಸ್ ಶೆಲ್ಟರ್ ಕೂಡ ತಾವು ಕೇಳಿದ್ದೀರಾ. ಇಲ್ಲೊಂದು ಬಸ್ ಶೆಲ್ಟರ್ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಕೇಳಿದ್ದೀರಾ. ಅದನ್ನ ನಮ್ಮ ವಿಶೇಷ ಅನುದಾನ ಇದೆ, ಶಾಸಕರ ನಿಧಿ ಇದೆ, ಅದರಲ್ಲೇ ಬಸ್ ಶೆಲ್ಟರ್ನ ಕೂಡ ಕೊಟ್ಟು ಅದನ್ನ ಮಾಡಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಸೊ ಇದಿಷ್ಟು ಸಂದರ್ಭದಲ್ಲಿ ಹಲವಾರು ಬೇಡಿಕೆಗಳನ್ನ ತಾವು ಇಟ್ಟಿದ್ರಿ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಒಂದು ಸಮುದಾಯ ಭವನ ನಮ್ಗೆ ಆಗ್ಬೇಕು ಅನ್ನೋದನ್ನ ನಮ್ಗೆ ಮನ್ನಟ್ ಮಾಡಿಕೊಟ್ಟಿದ್ರಿ. ಅದರಂತೆ ಇವತ್ತಿನ ದಿವಸ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬರು ಜೊತೆಗೂಡಿ ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸುಮಾರು ಏಳು ಕೋಟಿ ಮೂವತ್ತು ಲಕ್ಷನ ನಲವತ್ತು ಲಕ್ಷ ರೂಪಾಯಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಮಂಜೂರು ಮಾಡಿ ನೀಡಿದ್ದಾರೆ. ಅದರಲ್ಲಿ ನಮ್ಮ ಕ್ಷೇತ್ರಾದ್ಯಂತ ಹಲವಾರು ಗ್ರಾಮಗಳಲ್ಲಿ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನವನ್ನ ನಮಗೆ ಮಂಜೂರು ಮಾಡಿಕೊಟ್ಟು ಅದನ್ನ ಹೊಸದಾಗಿ ಕಾಮಗಾರಿಯನ್ನ ನಾವು ಮಾಡಲಿಕ್ಕೆ ಒಂದು ಅವಕಾಶವನ್ನ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಂತೆ ಇವತ್ತಿನ ದಿವಸ ತಮ್ಮ ಗ್ರಾಮದಲ್ಲಿ ಈ ಒಂದು ನೂತನ ಕಟ್ಟಡ ಕಾಮಗಾರಿಗೆ ನಾವು ಭೂಮಿ ಪೂಜೆನ ನಾವೆಲ್ಲರೂ ಸೇರಿ ಇವತ್ತು ಮಾಡಿದ್ದೇವೆ.
ಅಂಬೇಡ್ಕರ್ ಸಮುದಾಯ ಭವನ. ಉದ್ಘಾಟನೆಗೆ ಗುದ್ದಲಿ ಪೂಜೆಗೆ ಸಾರಿ ಗುದ್ದಲಿ ಪೂಜೆಗೆ
ಒಂದು ಉತ್ತಮವಾದಂತಹ ಕಟ್ಟಡ ತಮ್ಮೆಲ್ಲರೂ ಕೂಡ ಇಲ್ಲಿ ದೊರಕಲಿದೆ.
ಸಮಾಜ ಕಲ್ಯಾಣ ಇಲಾಖೆ ಅಂಬೇಡ್ಕರ್ ಸಮುದಾಯ ಭವನ ಉದ್ಘಾಟನೆಗೆ ಗುದ್ದಲಿ ಪೂಜೆಗೆ ಸಾರಿ ಗುದ್ದಲಿ ಪೂಜೆಗೆ.
ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಬೇಕು ಅನ್ನುವಂಥ ಒಂದು ವಿನಂತಿನ ನಾನು ಮಾಡ್ತೇನೆ. ಅದೇ ರೀತಿ ಈಗ ಗ್ರಾಮ.